ಆರ್ ಸಾವಿರದ ಇನ್ನೂರ ಐವತ್ತೈದು ದಿನಗಳ ನಂತರ ಆರ್ ಸಿ ಬಿಗೆ ಹದಿನೆಂಟನೇ ಆವೃತ್ತಿಯಲ್ಲಿ ಆಕ್ಚುಲಿ ಪಾಂಡವರು ಕುರುಕ್ಷೇತ್ರ ಗೆದ್ದಿದ್ದಕ್ಕೆ ಹದಿನೆಂಟು ದಿನ ತಗೊಂಡಿದ್ರಂತೆ. ನಮ್ಮವರು ಹದಿನೆಂಟು ವರ್ಷ ತಗೊಂಡು ಕಪ್ಪು ನಮ್ಮದೇ ಮಾಡಿಬಿಟ್ರು. ಸಾರ್ಥಕವಾದಂಥ ದಿನ ನಿನ್ನೆ ಮಾತ್ರ ಗೂಸ್ ಬಂಪ್ಸ್ ಬಂದಂತಹ ದಿನ. ಆ್ಯಂಡ್ ವಿರಾಟ್ ಕೊಹ್ಲಿ ಅವರ ಆಟ ಏನು, ವಿರಾಟ್ ಕೊಹ್ಲಿ ಅವರ ಆ್ಯಕ್ಚುಲಿ ಕ್ಯಾಪ್ಟನ್ಸಿಯಲ್ಲಿ ಬಂದಿದೆ ಇನ್ನೂ ಖುಷಿ ಇರೋದು. ಬಟ್ ಆದರೆ ವಿರಾಟ್ ಕೊಹ್ಲಿನೇ ಕಿಂಗು. ಆ ಹದಿನೆಂಟು ಹದಿನೆಂಟನೇ ಆವೃತ್ತಿ ಆ್ಯಂಡ್ ನಾವು ಈ ಸಲ ಕಪ್ ಎತ್ತಾ ಇರೋದು ಎತ್ತಿರೋದು ಬಹಳ ಖುಷಿ ಕೊಟ್ಟಂಥ ಸಂಭ್ರಮ. ಆ್ಯಂಡ್ ಬೆಂಗಳೂರು ಕರ್ನಾಟಕ ರಾಜ್ಯಾದ್ಯಂತ ಅಭಿಮಾನಿ ದೇವರುಗಳೇನಿದ್ದಾರೆ ಅವರ ಸೆಲೆಬ್ರೇಷನ್ ಮುಗಿಲು ಮುಟ್ಟಿತ್ತು. ಯಾವತ್ತಾಗಲಿ ಎರಡು ಗಂಟೆ ಮೇಲೆ ನನ್ನ ಟ್ರಾಫಿಕ್ ಜಾಮು ಸಿಗ್ನಲ್ ಇರೋದೇ ನೋಡಿರಲ್ಲ. ಏನು ಸಿಗ್ನಲು, ನಮ್ಮನೆಗೆ ಹೋಗೋಕ್ಕೆ ನಲವತ್ತೈದರಿಂದ ಐವತ್ತು ನಿಮಿಷ ಆಯಿತು. ಆ ಲೆವೆಲ್ಗೆ ಅಭಿಮಾನಿಗಳು ರೋಡ್ ರೋಡಲ್ಲಿದ್ದರು. ಸೊ ಗುರುಗಳಿದ್ದಾರೆ ನನ್ನ ಜೊತೆ. ಗುರುಗಳೇ ಬನ್ನಿ, ನಿಮ್ಮ ಹಾಡು ಬರಲಿ. ಹಾಂ
ಏನೇ ಬರಲಿ ಅಲ್ವಾ, ಅದೇನೊಂದ್ಸರಿ ಹೇಳಿ ಅಲ್ಲ, ಗೆದ್ದೆ ಏ ಗೆದ್ದೆ ಗೆಲ್ತೆ ಅಂತ ಹೇಳಿದ್ದು, ಗೆದ್ದೆ ಗೆದ್ದಿದೀವಿ ಆಡಲ್ವಾ, ಸಖತ್ತಾಗಿ ಹೇಳಿದೀನಿ, ಒಳ್ಳೇದಾಗ.
ಅಯ್ಯ ಗುರುಗಳೇ, ಗೆದ್ದೆ ಎಸ್, ಗೆದ್ದೆ ಗೆಲ್ತೀವಿ ಅಂತ ನೀವು ಅವತ್ತೇ ಭವಿಷ್ಯ ನುಡಿದಿದ್ರಿ.
ಹೌದು ಹೌದು ಹೌದು.
ಸೊ ಆರ್ ಸಿ ಬಿ ಗೆದ್ದಿದೆ, ಸಿಕ್ಕಾಪಟ್ಟೆ ಜೋರಾಗಿದೆ ಜೋಶ್ ಎಲ್ಲ ಕಡೆ. ಆ್ಯಂಡ್ ಕಪ್ಪು ಬಂದಿದೆ. ಇನ್ಮೇಲಿಂದ ಏನಿರುತ್ತೆ ಸ್ಲೋಗನ್ ಗುರುಗಳೇ?
ಇನ್ ಮುಂದೆ ತುಂಬಾ ಚೆನ್ನಾಗೇ ಇರುತ್ತೆ.
ಸ್ಲೋಗನ್ ಏನಿರುತ್ತೆ ಹೇಳಿ?
ನಮ್ದೇ ಕಪ್ ಅಂತಲ್ಲ, ನಮ್
ಹಾ, ಏಯ್ ಕಪ್ಪು ಕೊಡಲ್ಲ ಕೊಡ ಅಲ್ಲ ಕಿಲ್ಲ ಕಿಲ್ಲ ನಾವು ಕೊಡಕ್ಕಿಲ್ಲ.
ಅಲ್ವಾ, ಇಲ್ಲ ಅಲ್ವಾ, ಕಿಲೋ ಕಿಲೋ ಕೊಡೋದಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟು ಮ್ಯಾಚ್ ಸಖತ್ತಾಗಿತ್ತು.
ಹ್ಮ್
ನಮ್ಮ ನನ್ನ ಲೈಫಲ್ಲಿ ಅಷ್ಟೊತ್ತಿನಲ್ಲಿ ಆ ಟ್ರಾಫಿಕ್ ನೋಡಿ, ನೀವು ಇನ್ನೂ ಸ್ಟೇಡಿಯಂ ಹತ್ರ ಹೋಗಿಲ್ಲ. ನಾನು ನಿಮ್ಮ ನಿಮ್ಮನ್ನು ಮಾತಾಡ್ಸೋದ್ಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋದೆ, ಜಾಮ್ ಆಯ್ತು, ವಿಧಾನಸೌಧ ಮೆತ್ತ ತಿಳಿಸ್ಕೊಂಡು ಮತ್ತೆ ಕಾರ್ಪೊರೇಷನ್ ಸರ್ಕಲ್ ಆಯ್ತು ಹೋದೆ.
ಹ್ಮ್ ಓ ಎಲ್ಲ ಕಡೆ ಬಿಡಿ.
ಸಖತ್ತು. ಹಾಂ
ನಾನು ಓದಂಥ ಕಾಲೇಜ್ ಅಮಣಿ ಕಾಲೇಜ್ನಲ್ಲಿ ಸಿಕ್ಕಾಪಟ್ಟೆ ಜೋರ್ ಜೋಶಲ್ಲಿದ್ದಾರೆ ಎಲ್ಲ ಹುಡುಗಿರು.
ಹಾಂ
ಸೊ ಏನು ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ, ಸೊ ಒಂದು ಚಿಟ್ಚಾಟ್ ಮಾಡಿದ್ದಾರೆ. ಸೊ ಏನು ಮಾತಾಡಿದ್ದಾರೆ ಅಂತ ಕೇಳ್ಕೊಬರೋಣ, ಆಮೇಲೆ ಮಾತುಕತೆ ಮುಂದುವರ್ಸೋಣ.
ಓಕೆ.
ವಾಟ್ಸೆ ಎಸ್.
ಹದಿನೆಂಟು ವರ್ಷಗಳ ಬಳಿಕ R C B R C B ಕಪ್ಪನ್ನ ಗೆಲ್ಕೊಳ್ತಾ ಇದೆ. ಗಮನಿಸ್ತಾ ಇರ್ಬೋದು, ಅಮ್ಮಣ್ಣಿ ಕಾಲೇಜ್ನಲ್ಲಿ ಸಂಭ್ರಮಾಚರಣೆ ಶುರುವಾಗ್ತಾ ಇರುವಂತದ್ದು. ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿಯ ಕನಸು ನನಸಾಗ್ತಾ ಇದೆ. ಮನೆ ಅಂಗಳಕ್ಕೆ ಆರ್ ಸಿ ಬಿ ಕಪ್ಪನ್ನ ಹೊತ್ತು ತರ್ತಾ ಇರುವಂತದ್ದು. ಒಂದೆಡೆ ಜರ್ಸಿ ನಂಬರ್ ಏಯ್ಟೀನ್ ಎಂಟನೇ ಹದಿನೆಂಟನೇ ಆವೃತ್ತಿಯಲ್ಲಿ ಕಪ್ಪನ್ನ ಗೆದ್ದಿದ್ರೆ, ಒಂದೆಡೆ ಆರ್ ಸಿ ಬಿಯ ನಾಮ ಜಪ ಶುರುವಾಗ್ತಾ ಇರುವಂತದ್ದು. ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಕೂಡ, ಶಾಲಾ ಕಾಲೇಜಲ್ಲಿ ಕೂಡ ಆರ್ ಸಿ ಬಿಯ ನಾಮಜಪಗಳು ಶುರುವಾಗ್ತಾ ಇರುವಂತದ್ದು. ಪ್ರತಿಯೊಬ್ರು ಕೂಡ ನಿನ್ನೆ ರಾತ್ರಿ ಆರ್ ಸಿ ಬಿ ಕಪ್ಪನ್ನ ಎತ್ತಿದ ಕ್ಷಣದಿಂದ ಈ ಒಂದು ಮೊಮೆಂಟಮ್ನ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಾ ಇದ್ರು. ಇದರ ಜೊತೆ ಜೊತೆಗೆ ಒಂದಿಷ್ಟು ಜನ ಆನಂದ ಬಾಷ್ಪದಿಂದಾಗಿ ನಿದ್ದೆ ಕೂಡ ಮಾಡಿಲ್ಲ.
ಸಂಭ್ರಮ ಯಾವ ಹಂತಕ್ಕೆ ತಲುಪ್ತಾ ಇದೆ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ದೀಪಾವಳಿ ನಡೆದಿದ್ರೆ, ಇವತ್ತು ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಕೂಡ ಪೋಸ್ಟರ್ಗಳಾಗಿರ್ಬೋದು, ಜರ್ಸಿಗಳಾಗಿರ್ಬೋದು, ಕಾಲೇಜುಗಳಲ್ಲಿ, ಕ್ಲಾಸ್ ರೂಮ್ಗಳಲ್ಲಿ ಆರ್ ಸಿ ಬಿಯ ಹೆಸರು ಕೇಳಿ ಬರ್ತಾ ಇದೆ. ಒಂದೊಂದಿಷ್ಟು ಅಭಿಮಾನಿಗಳಿದ್ದಾರೆ, ಅವ್ರೆಲ್ಲ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು? ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬಾ ಎಕ್ಸೈಟ್ ಆಗಿದ್ದೀವಿ, ತುಂಬಾ ಎಂಜಾಯ್ ಮಾಡ್ತಿದೀವಿ. ಅದಕ್ಕೆ ಈ ಸೆಲೆಬ್ರೇಷನ್ ಇಷ್ಟು ಜೋರು.
ಆ, ನೀವು ಮೇಡಮ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಫುಲ್ ತುಂಬಾ ಖುಷಿ ಆಗೋಗಿದೆ. ಮನೆ ಹತ್ರ ಫುಲ್ ಪಟಾಕಿ, ಫುಲ್ ಸೆಲೆಬ್ರೇಷನ್, ಫುಲ್ ಎಂಜಾಯ್ಮೆಂಟ್ ಜಾಸ್ತಿ.
ಈ ಈ ತರ ಫೀಲಿಂಗ್ಸ್ ಎಲ್ಲ ನಾವು ದಸರಾ ದೀಪಾವಳಿಯಲ್ಲಿ ನೋಡ್ತೀವಿ, ಇದೊಂದು ಸೆಕೆಂಡ್ ದೀಪಾವಳಿನ.
ನೋಡಲ್ಲ, ಮತ್ತೆ ನೋಡಕ್ ಸಿಗಲ್ಲ. ಫುಲ್ ಖುಷಿ, ದೀಪಾವಳಿ ಇದ್ದಂಗೆ full happiness. R C B ದೀಪಾವಳಿಗನ್ನ ಜಾಸ್ತಿ ಆರ್ ಸಿ ಬಿ ಗೆದ್ದಿದೆ ಅಂದ್ರೆ ಸುಮ್ಮನೆನಾ? ಆಫ್ಟರ್ ಸೋ ಮೆನಿ ಇಯರ್ಸ್ ನಂತರ ಇವಾಗ ಗೆಲ್ತಿದೆ ಅಂದ್ರೆ R C B range super ಆಗಿರ್ಬೇಕು.
ಮೇಡಮ್ ನೀವೇನ್ ಹೇಳ್ತೀರಾ? ನೀವೇನ್ ಹೇಳ್ತೀರಾ ಮೇಡಮ್?
ನಾರ್ಮಲ್ ಹಬ್ಬಕ್ಕಿಂತ ಇದೇ ನಮಗೊಂದು ದೊಡ್ಡ ಫೆಸ್ಟಿವಲ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ಕಿರಿಚ್ತಿರೋದೆಲ್ಲ. So yeah.
ಇನ್ನು ಒಂದಿಷ್ಟು ಕಡೆಯಲ್ಲಿ ಕೆಳಭಾಗದಲ್ಲಿ ಸಂಭ್ರಮಾಚರಣೆ ಆಗ್ತಾ ಇದ್ರೆ ವಿರಾಟ್ ಕೊಹ್ಲಿ ಜರ್ಸಿ ಕಾಣಿಸ್ತಾ ಇದೆ ಅಲ್ಲಿ. Jersey number eighty, the one man who royally loyally stays in the R C B ಅಂತ ಆ ವಿರಾಟ್ ಕೊಹ್ಲಿ ಅಭಿಮಾನಿಗಳು ಶಾಲಾ ಕಾಲೇಜ್ನಲ್ಲಿ ಸಂಭ್ರಮಾಚರಣೆ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ ಕಾಲೇಜ್ ಒಳಭಾಗಕ್ಕೂ ಕೂಡ ಆರ್ ಸಿ ಬಿ ಜರ್ಸಿಯನ್ನ, ವಿರಾಟ್ ಕೊಹ್ಲಿ ಜರ್ಸಿಯನ್ನ ಹಾಕೊಂಡು ಬಂದಿರುವಂತದ್ದು. ಮೇಡಮ್, ವಿರಾಟ್ ಕೊಹ್ಲಿ ಅಂದ್ರೆ ಎಷ್ಟು ಇಷ್ಟ, ಎಷ್ಟು ಖುಷಿ ಆಗ್ತಾ ಇದೆ?
ನಿಜ ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟು ವರ್ಷದಿಂದ ಕಾದಿ ಟೂ ತೌಸಂಡ್ ಸಿಕ್ಸ್ಟೀನ್ ಫೈನಲ್ ನೋಡಿ ಎಷ್ಟು ಬೇಜಾರಾಗಿತ್ತು. ಇವಾಗ ನಿಜ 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 ತುಂಬಾ ಖುಷಿ ಆಗ್ತಾ ಇದೆ.
Madam, R C B final ಗೆಲ್ಬೇಕಾದ್ರೆ ಲಾಸ್ಟ್ ಫೋರ್ ಫೋರ್ ಬಾಲ್ಸ್ ಇರುತ್ತೆ. ಆ ಟೈಮಲ್ಲಿ ವಿರಾಟ್ ಅಳ್ತಾರೆ. ಆ ಆ ಮೂಮೆಂಟ್, ಡ್ಯಾನ್ಸ್ ಮೂಮೆಂಟ್.
ನಿಜ ಎಷ್ಟು ಖುಷಿ ಆಯ್ತಂದ್ರೆ, ಅಲ್ಲಿ ಆ ಕಡೆ ಹೇಜಲ್ವುಡ್ ಬಾಲಿಂಗ್ ಆಗ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಟೆನ್ಷನ್, ಇನ್ನೊಂದ್ ಕಡೆ ನೋಡಿದ್ರೆ ವಿರಾಟ್ ಕೊಹ್ಲಿನೇ ಅಳ್ತಾ ಇದಾರೆ. ನಮಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
Madam, usually Virat Kohli ground ಅಲ್ಲಿ ಇದ್ದಾರೆ ಅಂದ್ರೆ that's what one one aggression ಇರುತ್ತೆ. ಎಲ್ರು ಒನ್ ಕೈಂಡ್ ಆಫ್ ಟೀಸಿಂಗ್ ಮಾಡ್ಕೊಂಡು ಅಗ್ರೆಸ್ ಮಾಡ್ತಾ ಇರ್ತಾರೆ. But the for the first time ಆ ಎಮೋಷನಲ್ ಫೀಲಿಂಗು ಮ್ಯಾಚ್ ನೋಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು?
ವಿರಾಟ್ ಕೊಹ್ಲಿನೇ ಸೈಲೆಂಟ್ ಆಗಿರೋದ್ ನೋಡಿ ನಮ್ಗೆ ಶಾಕ್ ಆಯ್ತು ಆಕ್ಚುಲಿ ಲಾಸ್ಟ್ ಫೋರ್ ಅವರ್ಸ್ ಅಲ್ಲಿ. ಅದಕ್ಕಿಂತ ಮುಂಚೆ ಅಗ್ರೆಷನ್ ಆಗಿದ್ರು, ಬಟ್ then ಅದಕ್ಕಿಂತ ಆದ್ಮೇಲೆ ಫುಲ್ ಅಗ್ರೆಷನೇ ಇಲ್ಲ Virat Kohli. Like he's fully silent, he's crying, we don't know what emotions to express. ತುಂಬಾ ಖುಷಿ ಆಗ್ತಾ ಇದೆ ನಿಜ.
ಮೇಡಮ್, ನೀವೇನ್ ಹೇಳ್ತೀರಾ? ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು?
ಸೊ ತುಂಬಾನೇ ಎಕ್ಸೈಟ್ ಆಗಿದ್ದೀವಿ, ವರ್ಡ್ಸೇ ಇಲ್ಲ ಅದಕ್ಕೆ. ಸೊ ಅದಕ್ಕೆ ವಿರಾಟ್
ತುಂಬಾನೇ ಹ್ಯಾಪಿನೆಸ್ is overload sir. ಈ ಇನ್ನ ಒಂದು ಫೋರ್ ಫೈವ್ ಡೇಸ್ ಈ ಹ್ಯಾಪಿನೆಸ್ ನಮಗಂತ ಕಡಿಮೆ ಆಗಲ್ಲ. It's real like eighteen years ನಮ್ಮ ಕನ್ಸು ತುಂಬ ಫುಲ್ ಆಗಿದೆ. So such unexpected moment.
Madam, ನಿನ್ನೆ ಒಂದು ಮ್ಯಾಚ್ ಗೆದ್ದಿರೋದು ಐದು ಸಲ ಗೆದ್ದಿರೋಕ್ ಸಮಾನ ಹೇಗೆ?
ಚಾನ್ಸ್ ಇಲ್ಲ ಸರ್, ವೇಸ್ಟ್ ಫೈವ್ ಸರ್. ಐದು ಸಲ ಟ್ರೋಫಿ ಗೆದ್ದಿರೋದು ವೇಸ್ಟ್ ಸರ್. ಬಟ್ ಒಂದ್ಸತಿ ಈ ಥರ ಮೂಮೆಂಟ್ ಯಾವ ಸಿ ಎಸ್ ಕೆ ಯಾವ ಎಮ್ ಐ ಗೆದ್ದಿದ್ರು ಆಗಿರಲಿಲ್ಲ. ಇಷ್ಟೇ ಕ್ರಿಯೇಟೆಡ್ ಸರ್.
ಓಕೆ, ಇನ್ನೊಂದಿಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋ ಹೋಗ್ತೀನಿ. ಮೇಡಮ್, ಹದಿನೆಂಟು ವರ್ಷ ವೆಯ್ಟ್ ಮಾಡಿದೀವಿ ಈ ಮೂಮೆಂಟ್ಗೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. I am really so happy for Virat Kohli and us. We deserve a lot. We deserve this for real.
Madam, ನೀವೇ ಹೇಳಿ, ಎಷ್ಟು ಖುಷಿ ಆಗ್ತಾ ಇದೆ?
We deserve something greater than trophy. ತುಂಬಾ ತುಂಬಾ ಖುಷಿ ಆಗ್ತಿದೆ. R C B is greater than any trophy ಅಷ್ಟೇ. Thank you, thank you so much.
And one last question, ಏನಪ್ಪಾ ಅಂತ ಹೇಳಿದ್ರೆ, ಎಬಿಡಿ ಮತ್ತೆ ಕ್ರಿಸ್ ಗೇಲ್ ಬಂದಿದ್ರು, ಆ ಮೂಮೆಂಟ್ ನ ಆ ಮೂಮೆಂಟ್ ನ ಎಂಜಾಯ್ ಮಾಡಿದ್ರು?
Emotional moment ever. ಅತ್ತಿ ಅತ್ತಿ ಸಾಕಾಯ್ತು. It was very good, very good, very good, amazing. ತುಂಬಾ ಚೆನ್ನಾಗಿತ್ತು.
ಒಂದಿಷ್ಟು ಅಭಿಮಾನಿಗಳು ಆರ್ ಸಿ ಬಿಯ ನಾಮಜಪವನ್ನ ಮಾಡ್ತಾ ಇದ್ದಾರೆ, ಗಮನಿಸ್ತಾ. ಎಲ್ಲಿ ಮತ್ತೆ ಮತ್ತೆ ಶುರುವಾಗ್ತಾ ಇದೆ ಸಂಭ್ರಮಾಚರಣೆ, ಶುರುವಾಗ್ತಾ ಇದೆ ಸಂಭ್ರಮಾಚರಣೆ, ಮುಗಿಲು ಮುಟ್ತಾ ಇದೆ. ಒಂದೆಡೆ ಸಂಭ್ರಮ ಮನೆ ಮಾಡ್ತಾ ಇದ್ರೆ, ಶಾಲಾ ಕಾಲೇಜ್ಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಇದ್ರೂ ಕೂಡ ರಾತ್ರಿ ಎಲ್ಲ ಕೂತು ಮ್ಯಾಚ್ ಅನ್ನ ನೋಡಿರುವಂತದ್ದು. ಆರ್ ಸಿ ಬಿ ಅಂತ ಹೇಳಿದ್ರೆ ಬರೀ ತಂಡ ಅಲ್ಲ, ಅದು ಎಮೋಷನ್ಸ್. ಯಾಕಂತ ಹೇಳಿದ್ರೆ ಹದಿನೆಂಟು ವರ್ಷದ ಕಾಯುವಿಕೆ, ಹದಿನೆಂಟು ವರ್ಷ ರಾಮ ಅಯೋಧ್ಯೆಯಿಂದ ಕಾಡಿಗೆ ಹೋಗಿ ಯಾವ ರೀತಿ ವನವಾಸವನ್ನ ಮಾಡಿರ್ತಾನೋ ಅದೇ ರೀತಿಯಾಗಿ ಪ್ರತಿಯೊಂದು ಅಭಿಮಾನಿ ಕೂಡ ಪ್ರತಿ ಬಾರಿ I P L ಶುರುವಾದಾಗ್ಲೂ ಕೂಡ ನಮ್ಮ ನೆಚ್ಚಿನ ತಂಡ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನುವಂತಹ ಭರವಸೆಯನ್ನು ಹೊಟ್ಕೊಂಡಿದ್ರು. ಆದ್ರೆ ಈ ಬಾರಿ ಆ ಕನಸಿಗೆ ರೆಕ್ಕೆ ಮೂಡಿರುವಂತದ್ದು, ಬೆಂಗಳೂರಿನೆಲ್ಲ ಸಂಭ್ರಮಾಚರಣೆ ಶುರುವಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆಗೆ ಚರಣ್, guarantee news, ಬೆಂಗಳೂರು.